ಹಾಯ್ ಹಾಯ್, ಇದು ಹೆಣ್ಗರು ಹದಿನೈದು ದಿವಸದ ಕರು. ಹದಿನೈದು ದಿವಸದ ಕರುಗೆ ಅಂದರೆ ಕೋಡ್ ಸುಡೋದು ಅಂತಾರಲ್ಲ, ಅಂದರೆ ಈಗ ಕೋಡನ್ನ ಸುಟ್ಟರೆ ಮತ್ತೆ ಕೊಂಬು ಕೊಂಬು ಬರಲ್ಲ ಅನ್ನೋದಕ್ಕೋಸ್ಕರ, ಕೊಂಬಲ್ಲ ಸರಿ ಕೊಂಬು ಬರಲ್ಲ ಅನ್ನೋದಕ್ಕೋಸ್ಕರವಾಗಿ ಈ ಪ್ರೊಸೀಜರ್ ಮಾಡ್ತಾರೆ. ಅದನ್ನು ಹೇಗೆ ಕೊಂಬು ಸುಡೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಹಾಂ, ಸ್ಟಾರ್ಟ್ ಮಾಡೋಣ.
ಆ ಮಿಷಿನ್ ಕೊಡು.
ಫಸ್ಟ್ ಕಟ್ಕೋಬೇಕಾ?
ಅಲ್ಲ, ಚೇಂಜ್ ಮಾಡೋದು ಮಿಷಿನ್.
ಹಾಂ, ಫಸ್ಟ್ ಕಟ್ಕೋಬೇಕಾ? ನೋಡಿ
ಬಾರಯ್ಯ, ಕಾಲ್ ಕಟ್ ನೀನು ಕಾಲ್ ಕಟ್ಟ ನೋಡು.
ನೋಡಿ ಈ ರೀತಿ ಫಸ್ಟು ಕಟ್ಕೋಬೇಕು. ಯಾಕೆಂತಂದರೆ ಅದು ನೋವಾಗುತ್ತೆ, ಹಾಗಾಗಿ ಅದು ಸುಮ್ಮನೆ ಇರಲ್ಲ. ಕೊಂಬು ಸುಡಬೇಕು ಅಂತಂದರೆ ಕರುಗೆ ಈ ರೀತಿ ಫಸ್ಟು ಕಾಲುಗಳ್ನ ಕಟ್ಕೋಬೇಕು.
ನಾವು ಕಟ್ಕೊಂಡು ಆ ಕಡೆ ಬರಂಗಿಲ್ಲ, ಹಂಗಾಗಿದ್ದೀವಿ.
ಕೊಂಬು ಸುಟ್ಟರೆ ಮತ್ತೆ ಕೊಂಬು ಬರಲ್ಲಲ್ಲ. ಹ್ಞೂ ಹ್ಞೂ
ಹಾಕ್ತಿ ಹಾಕ್ತಿ ಹಾಕ್ತೀನಿ ಹಾಕ್ತೀನಿ ಹಾಕ್ತೀನಿ. ಏಯ್
ನಡಿ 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 ನಡಿ.
ಹದಿನೈದು ದಿನಕ್ಕೆ ಮಾಡಬೇಕು ಕೊಂಬು ಸುಡೋದು. ಹದಿನೈದು ದಿನ ಅಂದರೆ ಕರು ಹುಟ್ಟಿ ಹದಿನೈದು ದಿನ ಆದಮೇಲೆ, ಅಂದರೆ ಫಿಫ್ಟೀನ್ ಡೇಸ್ ಆದಮೇಲೆ ಮಾಡಬೇಕಲ್ಲ.
ಹದಿನೈದು ದಿವಸಕ್ಕೆ ಮಾಡಬೇಕು.
ಫಿಫ್ಟೀನ್ ಡೇಸಿಗೆ ಈ ಥರ ಕೊಂಬನ್ನು ಸುಡಬೇಕು. ಅದು ಪ್ರೊಸೀಜರ್ ತುಂಬಾ ಇದೆ ನೋಡಿ.
ಹ್ಞೂ
ಈ ಥರ ಕೈ ಕಾಲು ಅಂತ ಎರಡು ನಾಲ್ಕು ಕಾಲುಗಳನ್ನ ಕಟ್ಟಿ ಒಬ್ರು ಹಿಡ್ಕೋಬೇಕು ನೋಡಿ ಈ ರೀತಿ.
ಏಯ್ ಸುಮ್ಮನೆ. ಹಾಂ ರೈಟ್ ಬಿಡು.
ಹಾಂ, ಈ ಥರ ಕಟ್ಟಬೇಕಾ? ಹಾಂ,
ಏನು ತರಕಪ್ಪ ನಿಂದ.
ಓಕೆ. ಹಾಂ, ತರಲಾ?
ಉಯ್.
ನಮ್ಮ ಹಸುಗೆ ಕೊಂಬು ಸುಡುವ ಒಂದು ಪ್ರೋಗ್ರಾಮ್ ನಡೀತಾ ಇದೆ.
ಅಮ್ಮ ಕಾಲು
ಹಾಗಾಗಿ ಕೊಂಬು ಸುಡೋದು ಹೆಂಗೆ, ಇದ್ರದ್ದು ಪ್ರೊಸೀಜರ್ ಏನು ಅನ್ನೋದನ್ನು ನಾನು ನಿಮಗೆ ಹೇಳ್ತೀನಿ. ಫಸ್ಟು ಕಾಲನ್ನ ನೀಟಾಗಿ ಇಟ್ಕೋಬೇಕು, ಇಲ್ಲ ಕಟ್ಟಬೇಕು. ಒಂದಿಬ್ಬರು ನೀಟಾಗಿ ಕಾಲನ್ನ ಗಟ್ಟಿಯಾಗಿ ಹಿಡ್ಕೋಬೇಕು, ಇಲ್ಲಾಂದರೆ ತುಂಬ ಒದ್ದಾಡುತ್ತೆ. ನಿಮ್ಮ ಹತ್ರ ಶೇವಿಂಗ್ ಮಿಷಿನ್ ಇದ್ದರೆ ಈ ಥರ ಆ ಕೋಡು ಬೆಳೆಯೋ ಜಾಗದಲ್ಲಿ ಈ ಥರ ನೀಟಾಗಿ ಟ್ರಿಮ್ ಮಾಡ್ಕೋಬೇಕು. ಆ ಕೋಡ್ ಕಾಣಿಸೋ ರೀತಿ ನೋಡಿ, ಈ ಥರ ಇವ್ರು ಮಾಡಿದ್ದಾರೆ ನೋಡಿ, ಈ ಥರ ನೀಟಾಗಿ ಹಿಂಗೆ ಟ್ರಿಮ್ ಮಾಡ್ಕೋಬೇಕು. ಈ ಥರ ಟ್ರಿಮ್ ಮಾಡ್ಕೊಂಡ್ರೆ ನಿಮಗೆ ಕೋಡ್ ಸುಡೋಕ್ಕಾಗೋದು. ಈ ಥರ ತುಂಬ ಒದ್ದಾಡುತ್ತೆ, ಗಟ್ಟಿಯಾಗಿ ಹಿಡ್ಕೋಬೇಕು, ಇಲ್ಲ ಕಾಲು ಕಟ್ಟಬೇಕು. ನೋಡಿ ಹೆಂಗೆ ಒದ್ದಾಡುತ್ತೆ ಅಂತ. ಆಮೇಲೆ ಕರುಗೆ ಕೊಂಬು ಸುಡೋದು ಬಂದುಬಿಟ್ಟು ಹದಿನೈದು ದಿನ, ಅಂದರೆ ಕರು ಹುಟ್ಟಿ ಹದಿನೈದು ದಿನಕ್ಕೆ ನಾವು ಕೊಂಬು ಸುಡಬೇಕು.
ನೀಟಾಗಿ ಟ್ರಿಮ್ ಆಗಬೇಕಲ್ಲ. ಈಗ ಆಯ್ತಾ, ರೆಡಿ ಆಯಿತಾ?
ಹಾಂ ಹಾಂ,
ಹಾಂ ನೋಡಿ, ಈ ಥರ ನೀಟಾಗಿ
ಇದೇ ಮಾಡುತ್ತೆ ಕೆಲಸ.
ಟ್ರಿಮ್ ಮಾಡು.
ಅದು ಫೈ ಲಾಸ್ಟ್ ಜೀರೋ ಹೊಡಿಯೋದು ಅದು.
ಹ್ಞೂ,
ಇಲ್ಲಿ ನೋಡಿ, ನೀಟಾಗಿ ಎರಡು ಕಡೆನೂ ಟ್ರಿಮ್ ಮಾಡ್ಕೊಂಡ್ರೆ ಈ ರೀತಿ ಕೋಡ್ ಬರೋ ಜಾಗ ಕಾಣಿಸುತ್ತೆ. ಈಗ ಅದಕ್ಕೊಂದು ಪೇಸ್ಟ್ ಬರುತ್ತೆ, ನಿಮಗೆ ಎಲ್ಲ ಮೆಡಿಕಲಲ್ಲೂ ಸಿಗುತ್ತೆ.
ಜೀರೋ ಮಾಡಮ್ಮ. ಜೀರೋ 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 ಮಾಡು, ಕಾಣಂಗಿಲ್ಲ ಸರಿಯಾಗಿ.
ಜೀರೋನೇ ಮಾಡೋಣ.
ಹ್ಞೂ ಎಲ್ಲ ಮೆಡಿಕಲಲ್ಲೂ
ಅದೇನು ಜೀರೋ ಬೇಡ ಬಿಡೋದು.
ನಡೆಯಲ್ಲಿದು
ಯಾಕೆ ನಡೆಯಲ್ಲ?
ಅದಕ್ಕೆಲ್ಲ ಲೆವೆಲ್ ಇರಬೇಕು.
ಬರಲ್ಲ.
ಎಲ್ಲ ಮೆಡಿಕಲಲ್ಲೂ ನಿಮಗೆ ಅದು ಸಿಗುತ್ತೆ. ಪಶು ಮೆಡಿಕಲ್ ಎಲ್ಲೆಲ್ಲಿದೆ ಅಲ್ಲೆಲ್ಲ ನಿಮಗೆ ಈ ಪೇಸ್ಟು ಸಿಗುತ್ತೆ. ಈ ಈ ಥರ ಬಂದ್ಬಿಡುತ್ತೆ, ಆ ಸಿರಿಂಜಲ್ಲೇ ಬರುತ್ತೆ.
ಕಾಸ್ಟಿಕ್ ಡಿಹಾರ್ನಿಂಗ್ ಪೇಸ್ಟ್ ಅಂತ.
ಹ್ಞೂ ನೋಡಿ ಆಯಿತಾ. ನೀವು ಆ ಪೇಸ್ಟ್ ತಂದು, ಅದೇ ನಿಮಗೇನು ಬಾಟಲಲ್ಲಿ ಬರೋಲ್ಲ. ಇಲ್ಲಿ ನೋಡಿ ಹೆಸರು ಆಯಿತಾ, ಹೆಸರು ಕೂಡ ಇಲ್ಲಿದೆ. ನೀವು ಬೇಕಾದರೆ ತಂದುಬಿಟ್ಟು ಈ ಥರ ಮಾಡ್ಬೋದು. ಈ ಥರ ಮಾಡೋದ್ರಿಂದ ಹಸುಗೆ ಸರಿ ಕರುಗೆ ಕೋಡ್ ಬರೋಲ್ಲ. ಇಲ್ಲಿ ನೋಡಿ, ಈ ಥರ ಇದರಲ್ಲೇ ಬಂದ್ಬಿಡುತ್ತೆ, ಅಂದರೆ ಸಿರಿಂಜಲ್ಲೇ ಬಂದ್ಬಿಡುತ್ತೆ. ನೋಡಿ ಹಾಕೋದು ಯಾವ ರೀತಿ ಅಂತ ನೋಡ್ಕೊಳ್ಳಿ.
ಇದು ಚರ್ಮಕ್ಕೆ ಬೀಳಬಾರ್ದು, ಕೋಡಿ ಮಾತ್ರ ಬೀಳಬೇಕು.
ಹ್ಞೂ ಹೌದು
ಚರ್ಮ ಎಲ್ಲ ಸುಟ್ಟೋಗುತ್ತಿಲ್ಲ ಅಂದರೆ.
ನೋಡಿ, ಚರ್ಮ ಸುಟ್ಟೋಗುತ್ತಂತೆ, ಕೋಡಿಗೆ ಮಾತ್ರ ಬೀಳ್ಬೇಕಂತೆ. ಇದನ್ನ ಹುಷಾರಾಗಿ ಹಾಕಿ ನೋಡಿ. ಕರುನ ತುಂಬ ಟೈಟಾಗಿ ಹಿಡ್ಕೊಳೋದು ಆಯಿತಾ ನಿಮ್ಮ ಜವಾಬ್ದಾರಿ, ಅದನ್ನು ಅಲ್ಗಡಕ್ಕೆ ಬಿಡಬಾರ್ದು. ಸಾಕಾ? ಪೂರ್ತಿ ಹಾಕ್ಬೇಕಾ? ಹ್ಞೂ. ಕರುನ ತುಂಬ ಗಟ್ಟಿಯಾಗಿ ಹಿಡ್ಕೋಬೇಕು, ಏಕೆಂದರೆ ಈ ಪೇಸ್ಟು ಕೂದಲಿಗೆಲ್ಲ ಬಿತ್ತು ಅಂದರೆ ಆಯ್ತಾ ಅಲ್ಲಿ ಸುಟ್ಟೋಗುತ್ತೆ. ಹಾಗಾಗಿ ಕರುನ ಆದಷ್ಟು ಕಟ್ಟಿ ಇಲ್ಲ ಆಗೋದ್ರಿಂದ ಇಲ್ಲ ಒಂದಿಬ್ಬರು ನೀಟಾಗಿ ಗಟ್ಟಿಯಾಗಿ ಇಟ್ಕೊಳ್ಳಿ.
ತೋರಿಸಿಲ್ಲ.
ಹ್ಞೂ
ಇದು ಡ್ರೈ ಆಗತ್ತಂಗೆ ಹಿಂಗೆ ಹಿಡ್ಕೋಬೇಕಾ?
ಒದ್ದಾಡುತ್ತಲ್ವ ಕರು.
ಒಂದು ಹತ್ತು ನಿಮಿಷ ಹಿಡ್ಕೋಬೇಕು ಹಂಗೆ.
ಹ್ಞೂ
ಓಹೋ ಹೋ.
ಇದು ಇದು ನಿಂಗೆ ಹಿಡ್ಕ, ಇಲ್ಲಿ ನಾನು ಹಿಡ್ಕಂತೀನಿ ಹಾಕಿ ಇಲ್ಲಿ ಹಿಡ್ಕೊಂಡು ಬಿಡು.
ಹ್ಞೂ
ಹತ್ತು ನಿಮಿಷ.
ನೋಡಿ, ಇದನ್ನು ಪೇಸ್ಟ್ ಹಾಕಿ ಒಂದು ಟೆನ್ ಮಿನಿಟ್ಸು ಹಿಂಗೆ ಹಿಡ್ಕೋಬೇಕು. ಅದೇ ತಕ್ಷಣ ಬಿಡಬಾರ್ದು, ಯಾಕೆಂದರೆ ಅದು ಉಚ್ಕೋಬಾರ್ದು, ಯಾಕೆಂದರೆ ಅದಕ್ಕೊಂದು ಸ್ವಲ್ಪ ಉರಿಯುತ್ತೆ ಅದು. ಹಾಗಾಗಿ ಆಯಿತಾ, ಆ ಪೇಸ್ಟ್ ಹಾಕಿದ ಮೇಲೆ ಅಂದರೆ ಕೊಂಬಿನ ಮೇಲೆ ಈ ಪೇಸ್ಟ್ ಹಾಕಿ ಟೆನ್ ಮಿನಿಟ್ಸು ಹತ್ತು ನಿಮಿಷ ಟೈಟಾಗಿ ಇದೇ ರೀತಿ ಹಿಡ್ಕೋಬೇಕು. ಯಾಕೆಂದರೆ ಪಾಪ ಅದಕ್ಕೆ ಪೈನ್ ಆಗುತ್ತಲ್ವಾ, ಪಾಪ ಅದಕ್ಕೆ ನೋವ್ತಾ ಇದೆ ಅಲ್ಲ
ಮಾಡಿಲ್ಲ.
ಜಿನುಗ್ಸು ತಕ ಇದು ಆಸಿಡ್ ಮಿಕ್ಸ್, ಆಸಿಡ್ ಮಿಕ್ಸ್ ಇದು ಆಸಿಡ್ ಮಿಕ್ಸ್ ಆಗಿರುತ್ತೆ.
ಫುಲ್ಲು ಆಸೆಡ್ಡಾ. ಹ್ಞೂ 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 ಒಂದು ಸರಿ ಹಾಕೋದಲ್ಲ, ಮತ್ತೆ ಬರಲ್ಲಲ್ಲ.
ಹಾಂ, ಒಂದೇ ಸತಿ ಸೈ ಮುಗಿದು ಸೈ ಬರಲ್ಲ.
ಹ್ಞೂ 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 ಟ್ರಿಮ್ ಮಾಡೋದಕ್ಕೂ ಅಷ್ಟೇ, ನೀವು ಯಾವಾಗ ಟ್ರಿಮ್ ಮಾಡ್ತೀರೋ ಆವಾಗಲೂ ಕೂಡ ಸ್ವಲ್ಪ ಕೇರ್ಫುಲ್ಲಾಗಿ ಹಿಡ್ಕೊಂಡು ಹ್ಞೂ
ಹಚ್ಚೋಕ್ಕೆ ಫಸ್ಟ್ನೇ ಸತಿ ಭಯ ಇರೋರು ಸುತ್ತಲೂ ಅರಿಶಿನ ಹಚ್ಕೋಬೇಕು.
ಹ್ಞೂ ಸುತ್ತ ಅರಿಶಿನ ಹಚ್ಕೋಬೇಕಾ?
ಅರಿಶಿನ ಹಚ್ಕೊಂಡು ಕೋಡು ಮಾತ್ರ ಬಿಟ್ಕೊಂಡು ಅದ್ರ ಮ್ಯಾಕೆ ಹಾಕಿದ್ರೆ ಏನೂ ಆಗಲ್ಲ.
ಹ್ಞೂ ಅದೇ ಅದೇ ಸುತ್ತ ನಿಮಗೆ ಸ್ವಲ್ಪ ಭಯ ಆಯಿತು ಅಂತಂದರೆ ಸುತ್ತ ಅರಿಶಿನ ಹಚ್ಕೊಂಡ್ಬಿಟ್ಟು ಆಮೇಲೆ ಈ ಪೇಸ್ಟನ್ನು ಕೋಡಿಗೆ ಹಚ್ಚಿ. ನೀವು ಈ ಥರ ಮಾಡೋದ್ರಿಂದ ಕರುಗೆ ಕೋಡು ಬರಲ್ಲ. ಪಾಪ ಅದಕ್ಕೆ ಥರ ಆಗ್ತಾಯಿದೆಯಲ್ಲ,
ಸ್ನಾನ ಮಾಡಿಸಿದ್ದೆ.
ನಡೀತಿದ್ದು ಇದೇನು ಈಗಲೇ ಮಾಡ್ಸಂಗಿಲ್ಲ.
ಮಾಡ್ಸಂಗಿಲ್ವಾ?
ಹ್ಞೂ, ಯಾರು ಬಂದು ಎದ್ದು ಎದ್ದು ಬಿಡೋ ನಮ್ಮನ್ನು ಎತ್ಕೊಂಡು ಇದು ಹದಿನೈದು ಆಗತ್ತೆ ಈಗ ಸುಮ್ಮ ಮಂಗೀತಿ.
ಅಲ್ಲ ಅಲ್ಲ ಹ್ಞೂ
ಇದ್ರ ಡಬ್ಬಲ್ ಒಂದು ತಿಂಗಳಂದ್ರೆ ಹಾಲು ಕುಡ್ದು ಒಳ್ಳೆ ಸರಿಯಾಗಿರೋವು ಫಸ್ಟ್ಗೆ ಗೊತ್ತಾಗ್ದಲೆ ಹಂಗೆ ಮಾಡಿದ್ದವು.
ಇರುತ್ತೆ, ಬಗ್ಸೋಕ್ಕಾಗಲ್ಲ. ನೀವು ನೋಡಿ, ಯಾರಾದರೂ ಈ ಥರ ಮಾಡೋರು ಕೊಂಬು ಸುಡೋರು ಹದಿನೈದು ದಿವಸಕ್ಕೆ ಮಾಡಿಬಿಡಿ, ಇಲ್ಲಾಂದ್ರೆ ಆಮೇಲೆ ಬಗ್ಗಲ್ಲ ಕರು, ತುಂಬಾ ಇದು ಮಾಡುತ್ತೆ ನೋಡಿ. ನೀವು ಫಿಫ್ಟೀನ್ ಡೇಸಿಗೆ ಮಾಡಿದ್ರೆ ಸ್ವಲ್ಪ ಬಗ್ಗಿಸ್ಬೋದು ಕರುನ, ಇಲ್ಲ ಅಂತಂದರೆ ತುಂಬ
ಇವು ಹದಿನೈದು ದಿವಸದ ಮೇಲಾದರೆ ಈ ನಾ ಕೋಡಿಗೆ ಬಂದ್ರೆ ಅವು ನರ ಬೆನ್ನಿನ ಮೂಳೆಗೆ ಅಟ್ಯಾಚ್ ಆಗ್ತವೆ ಹದಿನೈದು ಆದಮೇಲೆ.
ಹಿಡ್ಕೊಳಕ್ಕಾಗಲ್ಲ. ಹೌದು, ಹ್ಞೂ ಹ್ಞೂ ಆದಮೇಲೆ
ಆವಾಗ ನೀವು ಪೇಸ್ಟ್ ಹಾಕಿರೋ ಅದು ಬೆಳೀದಿತ್ತು ಮತ್ತೆ ಹೆಂಗಾರ ಅವು.
ಮತ್ತೆ ಬೆಳೀತೈತಿ. ಹಂಗಾಗಿ ಹದಿನೈದು ದಿವಸ ಪರ್ಫೆಕ್ಟ್ ಟೈಮ್ ಬಂದುಬಿಟ್ಟು ಕರುಗೆ ಕೊಂಬು ಸುಡೋದು ಹದಿನೈದು ದಿನ, ಕರು ಹುಟ್ಟಿ ಹದಿನೈದನೇ ದಿನಕ್ಕೆ ಹಾಕಿ.
ನೀವು ಹದಿನೈದು
ಒಟ್ಟು ಈ ಪೇಸ್ಟ್ ಹಾಕಿದ್ಮೇಲೆ ಒಂದು ಹತ್ತು ನಿಮಿಷ ಇದೇ ರೀತಿ ಹಿಡ್ಕೋಬೇಕು, ನೀವು ಬಿಡಬಾರ್ದು.
ಅದೊಂದು ಕರ್ಮ.
ಎಷ್ಟು ಚೂಟಿದಾಳಪ್ಪ.
ಅರ್ಜೆಂಟ್ ಏನಪ್ಪ? ಹಾಂ, ಆಟದ ಮೇಲೆ ಐತೆ.
ಹಲೋ.
ಹ್ಞೂ, ಬಿಚ್ಚಿ ಸಾಕು.
ಹ್ಞೂ, ಬರ್ತಾ ಇದ್ದೀನಿ.
ಆಯಿತಾ ನೋಡಿ, ಮುಗೀತು. ಇದು ಕರುಗೆ ಕೊಂಬು ಸುಡುವಂಥ ಪ್ರೋಸೆಸ್ಸು.
ಹ್ಞೂ, ಸರಿ, ಬಂದೆ.
ನಿಮ್ಗೆ ಯಾರಿಗಾದರೂ ಆಯಿತಾ ಯೂಸ್ ಆಗ್ಬೋದು ಅನ್ನೋದಕ್ಕೋಸ್ಕರವಾಗಿ ಈ ವಿಡಿಯೋ ಮಾಡಿದ್ದೀವಿ.
ಹ್ಞೂ, ಬಂದಪ್ಪ.
ಇದು ಬಿಚ್ಚ.
ಯಾರಾದರೂ ಕೊಂಬು ಸುಡಬೇಕು ಅಂತಂದರೆ ಈ ವಿಡಿಯೋ ನೋಡಿದರೆ ನಿಮಗೆ ಪರ್ಫೆಕ್ಟು ಆಯಿತಾ ಏನು ಅನ್ನೋದು ಗೊತ್ತಾಗುತ್ತೆ. ನಾನು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ thanks.
ಹ್ಞೂ, ಕಾಲೇಜಿಗೆ ಹೋಯ್ದಾನೆ ಅಲ್ಲಿ ಎಲ್ಲೇ.
Bye bye.